ನಿನ್ ಕತ್ತೆ ಅನ್ನು. ಎಷ್ಟ್ ಸತಿ ಹೇಳ್ಕೊಡೋದಮ್ಮ? ನಾನು ಹೇಳ್ತೀನಿ ರೀ, ದುಡ್ಡು ಕೊಟ್ರೆ ರೀ, ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ತಗೋಬೋದಲ್ವಾ ಅಂತ ನಾನು ಹೇಳ್ತೀನಿ. ಅದಕ್ಕೆ ನೀನ್ ಹೇಳ್ತೀಯಾ, ದುಡ್ಡು ಕೊಟ್ರೆ ಎಲ್ಲನೂ ತಗೋಬೋದು ಕಣೆ, ಆದ್ರೆ ನಿನ್ನಂತವಳನ್ನ ತಗೊಳಕ್ಕಾಗಲ್ಲ, ದೇವ್ರು ನನ್ಗೆ ಬಿಟ್ಟೆ ಕೊಟ್ಟು ಕಳಿಸ್ಬಿಟ್ಟವನೆ ಅಂತ ಹೇಳು.
ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ತಗೋಬೋದು, ನಿನ್ ತಗರಕ್ಕಾಗಲ್ಲ. ನನ್ನ ಜೀವ ಹಿಂಡಕ್ಕೆ ಬಂದ್ಬಿಟ್ಟಿದ್ದೀನಿ ನಾನು.
ಹಿಂಗೆ ಹೇಳ್ತೀಯಾ? ನಾನೇ ಏನೋ ಹೇಳ್ಕೊಟ್ರೆ ನೀನು ಏನೋ ಹೇಳ್ತೀಯಲ್ಲ. ಸರಿ, ಇದೇ ಫೈನಲ್ಲಾ?
ಹ್ಞೂ.
ಸ್ಟಾರ್ಟ್ reels ಕಣಮ್ಮ.
ಅದೇನಾರ ಒಂದು ಪಂಚ್ ಇರ್ಬೇಕು ತಾನೆ ಹೇಳಕ್ಕೆ.
ಪಂಚ್ ಅಂತಲ್ಲ, ಈಗ ನಾನು ಹೇಳಿದ್ದೆ. ಇವಾಗ ನಾನೇನು ಹೇಳ್ತೆ ಗೊತ್ತಾ ಫ್ರೆಂಡ್ಸ್, ಕೇಳಿಸ್ಕೊಳ್ಳಿ.
ಬುಟ್ ಬಾಗ್ರುಡಿ.
ನಾನು ಹೇಳಿದ್ದು ಇದು ರೀಲ್ಸ್ಗೆ ಅಂತ ಮಾಡ್ತಾ ಇರೋದು. ನಾನು ಹೇಳಿದ್ದೇನಂತ ಅಂದರೆ, ಇವಾಗ ಇದು ಚೆನ್ನಾಗೈತಾ ಇಲ್ವಾ ಅಂತ ಕಮೆಂಟ್ ಮಾಡಿ ಆಯ್ತಾ. ನಾನೇನು ಹೇಳ್ತೆ ಅಮ್ಮ ಮರ್ತೋಯ್ತು ನನಗೆ.
ಸರಿ.
ಸರಿ, ನಾನೀಗ ಜ್ಞಾಪಿಸ್ಕೊತಿದ್ದೀನಿ. ನಾನೇನು ಹೇಳ್ದೆ ಗೊತ್ತಾ ರೀ, ದುಡ್ಡು ಕೊಟ್ರೆ ಏನು ಬೇಕಾದ್ರೂ ತಗೋಬೋದು ಅಲ್ವಾ ರೀ ಅಂತ ನಾನು ಇವ್ರನ್ನ ಕೇಳ್ದಂಗೆ ಇವ್ರ ಡೈಲಾಗ್ ಏನು ಅಂದರೆ, ಹ್ಞೂ ಕಣೆ, ದುಡ್ಡು ಕೊಟ್ರೆ ಏನು ಬೇಕಾದ್ರೂ ತಗೋಬೋದು, ಆದ್ರೆ ನಿನ್ನಂಥವಳನ್ನ ಬಿಟ್ಟು ದೇವ್ರು ಬಿಟ್ಟೆ ಕಳ್ಸ್ಕೊಟ್ಬಿಟ್ಟ ನನಗೆ ಅಂತ ಇವ್ರು ಪಂಚಾಗಿ ಹೇಳಿದ್ರೆ ನಾನು ಅದಕ್ಕೆ ಕಾಮಿಡಿಯಾಗಿ ಹಾಕೋಣ ಅಂತ ಅನ್ಕೊಂಡಿದ್ದೆ. ಇವ್ರು ಏನೂ ಮಾಡ್ತಾ ಇಲ್ಲ. ಅಮ್ಮ
ಜ್ಞಾಪನ.
ಹೇಳಮ್ಮ ಏನಾದ್ರು ನನಗೆ.
ಒಬ್ಳನ್ನ ಬಿಟ್ಟು ಆ ದೇವರು ನನಗೆ ಅಂತ ಕಳ್ಸ್ಕೊಟ್ಬಿಡೋನೆ ಬಿಟ್ಟಿಯಾಗಿ ನಿನ್ನ.
ಇನ್ನೊಂದ್ಸತಿ ಹೇಳು
ಮಾಡ್ತೀನಿ ತಾ.
ಪಕ್ಕ. ಸರಿ. ಸೊ ಕಾರಲ್ಲಿ ಗೋಬಿ ತಿನ್ಕೊಂಡು ನಾನು ಹೇಳಿದ್ದೆ ನಮ್ಮ ಯಜಮಾನ್ರಿಗೆ ಗೋಬಿ ತಗೊಳ್ಳಿ ಅಂತ. ಇದು ಎಷ್ಟೋ ದಿನದ ಆಸೆ ಆಗ್ಬಿಟ್ಟಿತ್ತು ಗೋಬಿ ತಿನ್ಕೊಂಡು ಹೈವೇ ರೋಡಲ್ಲಿ ಹೋಗ್ಬೇಕು ಅಂತ. ಸೊ ಫೈನಲಿ ಆಸೆ ನೆರವೇರಿದೆ. ಏ ಚೆನ್ನಾಯ್ತಾ? ನನಗಂತೇನು ಇಷ್ಟ ಆಗಲ್ಲ, ಓಕೆ ಓಕೆ ಅಂತ ಅನ್ನಿಸ್ತಿತ್ತು ಅಷ್ಟೇ. ಸೊ ಚನ್ನಪಟ್ಟಣದಿಂದ ನಮ್ಮ ಮಧುಗೊಂದು ಚಾಲೆಂಜ್ ಕೊಡ್ತಾ ಇದ್ದೀನಿ. ಅವನಂದಿರೋದು ಅರ್ಧ ಎಷ್ಟು ಗಂಟೆ, ಅರ್ಧ ಗಂಟೆನಾ, ಅರ್ಧ ಗಂಟೆಲಿ ಮಂಡ್ಯಕ್ಕೆ ಹೋಯ್ತೀನಿ ಅಂತ. ಇವಾಗ ಟೈಮು 5:49, ಕರೆಕ್ಟಾಗಿ 6:30 ಅಷ್ಟರಲ್ಲಿ ನಮ್ಮ ಮನೇಲಿ ಇರ್ತೀನಿ ಅಂತ. ನೋಡೋಣ ಹೋಯ್ತಾನೆ ಇಲ್ವಾ ಅಂತ. ಇವನು ಹೋಗೋದ್ರಲ್ಲಿ ಬರೀ 80. ಹಾ, 80ಕ್ಕೆ ಯಾಕಮ್ಮ ಲಾಕ್ ಮಾಡ್ಸಿದ್ಯಾ?
ಆ ಕಂಪ್ನಿಯಿಂದ ಮಾಡಿದ್ದು.
ಹಾ,
ಕಂಪ್ನಿಯಿಂದನೇ ಮಾಡಿದ್ದು.
ಫಸ್ಟ್ ಅವಾಗೆ ನೀನಂತೂ ತೆಗ್ಸಿಲ್ಲ. ಯಾಕೆ ಅಂದರೆ ಕೇರ್ ಜಾಸ್ತಿ ಕಾರ್ ಮೇಲೆ, ಅದಕ್ಕೆ ಒಂದು ಲಾಕೆ ತೆಗ್ಸಕ್ ಹೋಗಲ್ಲ. ಇವ್ನು 80 ಇಟ್ಕೊಂಡು ಅರ್ಧ ಗಂಟೆಲಿ ಹೋಯ್ತಾನ ಮಂಡಿಕೆ. ನೋಡೋಣ, ಕರೆಕ್ಟಾಗಿ 6:30ಗೆ ಹೋಯ್ತೀನಿ ಅಂದಿದ್ದಾನೆ. ಹೋಗಿಲ್ಲ ಅಂತಂದ್ರೆ ನಾನು ಪಾನಿಪುರಿ ಕೊಡಿಸ್ತಾನೆ ಅಷ್ಟೇ. ಕೊಡಿಸ್ತೀವ ಪಾನಿಪುರಿ? ಯಾಕೆ?
ಇವಾಗ ಗೋಬಿ ತಿಂದಲ್ಲ.
ಅದು ನನ್ನ ಸಣ್ಣ ಕಳ್ಳಿಗೂ ಅಲ್ಲಿಲ್ಲ ಪಾನಿಪುರಿ. ನೋಡೋಣ, ಅದು ನಿಜ ಅಷ್ಟು ಗಂಟೆಗೆ ಹೋದ್ರೆ ಕೊಡ್ಸು, ಇಲ್ಲ ಅಂದ್ರೆ ನಾನೇನು ಬೇಡ, ಮನೆಗೆ ಹೋಗ್ಬಿಡೋಣ. ಆರು ಅದು ಕಾಲ್ಗೆ ಬಂದ್ಬಿಟ್ಟ, ಅಷ್ಟು ಸೊ ಫಾಸ್ಟಾಗಿ ಬಂದ್ಬಿಟ್ಟ ಆರು ಕಾಲ್ಗೆನೆ ಬಡ್ಡಿಗೆ. ಪಾನಿಪುರಿ ಕ್ಯಾನ್ಸಲ್ ಆಯಿತು, ಫೀಲ್ ಆಯ್ತೈತೆ ಪಾನಿಪುರಿ ಕ್ಯಾನ್ಸಲ್ ಆಗಿ. ನಿನಗೆ ಖುಷಿ ಆಯ್ತಾ ಅದಲ್ವಾ?
ಯಾಕೆ?
ಇವಳಿಗೆ ಯಾವಳ ಪಾನಿಪುರಿ ಕೊಡ್ಸ್ಕೊಂಡಿರ್ತಾರೆ ಅಂತ ಸಖತ್ ಖುಷಿ ಇರುತ್ತೆ, ಬಟ್ ನನಗೆ ಸಖತ್ ದುಃಖ ಆಗ್ತಾ ಇದೆ. ಫೈನಲಿ ನಮ್ಮ ಅಜ್ಜಿ ಮನೆಗೆ ಬಂದೆ. ಅಲ್ಲ ಇಲ್ಲ, ಅಲ್ಲೋದ್ರ ಕೆಲಸ, ಇಲ್ಲೋದ್ರು ನಾನೇ ಮಾಡ್ಬೇಕು. ಜ್ಯೂಸ್ ನಾನೇ ಮಾಡ್ತಾ ಇದ್ದೀನಲ್ಲಮ್ಮ. ಆಯ್ ಮಾಡು, ಹಾಯ್ ಅಣ್ಣ, ಹಾಯ್ ಅಣ್ಣ.
ಆಯ್ತು ಆಯ್ತು.
ಅಪ್ಪ ನನ್ನ ಮಗನೇ. ಯಾರ ಯಾರ ಹತ್ರ ಹೋದೆ?
ಅಜ್ಜಿ ಅಜ್ಜಿ.
ಇಷ್ಟೊತ್ತು ಗಂಟೆ ಏನು ಮಾಡ್ತಿದ್ದಾರತ್ತಿ?
ಅಲ್ಲೆಲ್ಲ ಹೂವು ಅಂಡ್ಬಿಟ್ಟಿದ್ರು ಕಣಕ್ಕ.
ಹಾಂ
ವ್ಯಾನ್ ತಂದಿದ್ರೆ ಹೂವನ್ನೆಲ್ಲ ಅಂಡ್ಬಿಟ್ಟಿದ್ರ, ಜಗಿ ತುಂಬ ಕೂತಿರು.
ಹಾಂ.
ಒಬ್ಳಿಗೆ ಬಿಟ್ಟು ಬಂದು ಅಂದ್ಬಿಟ್ಟು ಅದಕ್ಕೆ ಮರ್ತ್ಕೊಳ್ಳಲ್ಲ.
ಫ್ರೆಶ್ ಆದ್ರೆ ಮರ್ತು ಬಿಡೋಣ.
ಕಳ್ಳ ಕಳ್ಳ ಕುಡ್ದಾಗ
ಇವಾಗ ಒಂದು ವರ್ಷ ಆಯ್ತಲ್ಲ.
ಮರ್ಯಾದಿಲ್ಲ ಯಾರನ್ನೂ.
ಅವ್ರ ಮಾವನ್ ಗೊತ್ತಲ್ಲ.
ಒಂದೇಟ್ಗೆ ಬಂದ ನನ್ನ ಅಡಿಕೆ.
ಚೆನ್ನಾಗಿಲ್ವಾ?
ನಿಮ್ಮ ಮಮ್ಮಿ ಮಾಡ್ರೆ ನಾ ಮಾಡೋದಲ್ಲ, ನಿಮ್ಮ ಮಮ್ಮಿ ಮಾಡಿ ಉಳ್ಳುಳ್ಳಿ.
ಲಡ್ಡು, ನಾಗಮ್ಮಜ್ಜಿಗೆ ಮುದ್ದು ಮಾಡು.
ಮುದ್ಬಿಡು ಇಲ್ಲಿ ನಂಗಲ್ಲ.
ಮುದ್ದು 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 ಮಾಡ್ಬಿಡು ಮುದ್ದಜ್ಜಿಗೆ.
ಅಯ್ಯೋ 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 ಅಯ್ಯೋ, ಅಲ್ಲೇ ಸ್ನಾನ ಮಾಡ.
ಅಯ್ಯೋ ಅಯ್ಯೋ.
ಹೆಂಗಪ್ಪ ಮುದ್ದು ಮಾಡೋದು? ಮಮ್ಮಿ ಮಮ್ಮಿ. ಲಡ್ಡು ಲಡ್ಡು ಲಡ್ಡು.
ಮುದ್ದೆ ಅದು ನಂಗೆ.
ಅಯ್ಯೋ ರಾಮ್, ಅಜ್ಜಿಗೆ ಮಾಡು. ಮರಿಯಮ್ಮಂಗೆ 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 ಮುದ್ದು ಮುದ್ದು.
ಅಯ್ಯೋ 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 ಕಣ ಬಂಗಾರ.
ಮರಿಯಮ್ಮಂಗೆ ಮುದ್ದು ಮಾಡು.
ಹಾಂ.
ಅಯ್ಯ
ನಡ್ದಿಯಪ್ಪ, ನಡ್ದಿಯಾ? ನಡಿ ನಡಿ.
ನಡೀತಾನೆ.
ಅಲ್ಲಿ ನೋಡು ಅಲ್ಲಿ ನಾನು.
ಬಾ, ನಡೀತಾನೆ.
ಇಲ್ಲ ಇಲ್ಲ,
ಬಿಟ್ಬಿಡು ಮಮ್ಮಿ, ಬಿಡು.
ಬಲ.
ಬಾ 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 ಮನೆ.
ಬಿಡು ಅವನ. ಏ
ಎದ್ದು ನಡ್ಕೊ ಬರ್ಬೇಕು ಮಗನೇ ನೀನು.
ಬರ್ತಾನೆ ಬಿಡು.
ನಡ್ಕೊ.
ಇಂದ ಕೆಳಗ್ ಬಿಟ್ರೆ ಕೆಳೋ ಕೆಗ್ಲ ಮೇಲೆ ಹತ್ಕೊಂಡ್ ನಿಂತವಳೆ.
ಮುಚ್ಚ ಬಾಯ್. ಏಯ್,
ಹೋಗಲ್ಲ ಏನು?
ಮುದ್ ಮಾಡ್ಬಿಡು ಮಾಮಂಗೆ. ಲಡ್ಡು ಲಡ್ಡು, ಮಾಮಂಗ್ ಮುದ್ ಮಾಡು. ಮಾಡಲ್ಲ, ಮಾಡಲ್ಲ. ಇರ ಮೂರ್ ಕೂದ್ಲು ಬಿಡು ಮಗ್ನೆ, ಕಿತ್ ಕಿತ್ ಹಾಕ್ಬಿಟ್ಟಿಯೆ.
ಇರೋ ಮೂರು ಕೂದಲ ಎರಡು ಕೂದಲ ಅವ್ನ ಮಾವನ್ ಕೂದದು ಚಾಡಯ್ಯ.
ನೆಟುಮಾ, ಶೂ ಹಾಕತ್ತೆ ಇದ್ದೀರಾ?
ಸ್ಟಾರ್ಟ್.
ಒಳ್ಳೆ ಹೆಂಗ ಆಫೀಸ್ ಮೇಲೆ ನಡ್ಕೊ ಹೋಯ್ತಾರಲ್ಲ, ಹಂಗ್ ನಡ್ಕೊ ಹೋಯ್ತು.
ಸುಮಾರು.
ಬಿಟ್ಬಿಡು ಪ್ರೇಮ.
ಅವ್ನು ಬಿಟ್ರೆ ಅಲ್ಲಿ ನಾ ಕುತ್ಕೋತಾರಲ್ಲ.
ಅದೇ ಹೋಗು ಹೋಗು ಹೋಗು.
ಆನಯ್ಯ, ಈ ಆನೆ ಮೇಲೆ ಕೂತ್ಕೊಂಡ್ರಲ್ಲ ಅಲ್ಲಿ ಅಲ್ಲಿ ಒಳಗೆ.
ಇಲ್ಲ.
ಎತ್ತಾಕು ಎತ್ತಾಕು.
ಅವ್ನಿಗೆ ಅದ್ ಏನೋ ಭಾರ ಅನ್ನೋ ಟೈಪಲ್ಲೇ ತಾಕ್ತವನ್ ಕಾಲು. ಅಲ್ಲಿ ಹೆಂಗೆ ತಾಕ್ತಾನೆ.
My advocate learner course council the office.
side ಬಾ ಕಾವ್ಯ ಮತ್ತೆ.
ಏಯ್, ಕೈ ಯಾಕಯ್ಯ ನೀ ತೆಗಿಬಾರ್ದು ನಿಮ್ಮ ಅಡ್ವೊಕೇಟ್. ಹಾಂ,
ಬಾಯ್.
ಬಾಯ್ ಬಿಡ, ಬಾಯ್ ಬಾಯ್ ಬಿಡ, bye bye bye.
Bye bye.
Tata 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 Tata, bye bye
Bye bye.
ಬಾಯ್.
ಹೋಯ್ತಾಳೆ.
Bye ಮಗ್ನೆ.
bye. ಹಾಂ, ಬಾಯ್ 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 ಬಾಯ್
ತೊಲಗಿ ತೊಲಗಿ ಮಂಗಗಳಂತವ್ರು.
ಸರಿ.
ಎಲ್ಲ ಮಾಡು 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 ಪ್ರಭು.
ಬಾಯ್ ಬಾಯ್.
ಬಾಯ್ ಮಾಡ್ಬಿಡು, ಬಾಯ್ ಮಾಡು, ಬಾಯ್ ಬಾಯ್ ಮಾಡು ಮಮ್ಮಗೆ ಬಾಯ್. ಅಯ್ಯೋ, ಪ್ಲೇನ್ ಕಿಸ್ ಕೊಟ್ಬಿಡು, ಹ್ಞೂ ಅಂಬಿಡು, ಹ್ಞೂ ಅಂಬಿಡು, ಪ್ಲೇನ್ ಕಿಸ್ ಕೊಟ್ಬಿಡು.
ಹಾಂ, ಆಯ್ತು. ಏ ಸಲ ಕೊಡ, ಒಳಗಡೆ ಒಳಗೆ ಕೊಡು ಬಾ.